Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Gowri shankara ಧಾರಾವಾಹಿಯ ಶನಿವಾರದ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಗೌರಿ ಮತ್ತೆ ಸುನಂದ ರೂಮ್ನಲ್ಲಿ ಮಾತಾಡ್ತಾ ಕುಂತಿರ್ತಾರೆ. ಅಲ್ಲಿಗೆ ಬಂದು ಪಾರ್ವತಿ ಏನ್ ಮಾತಾಡ್ತಾ ಇದಾರೆ ಅಂತ ಕದ್ದು ಕೇಳಿಸ್ಕೊಂತಾ ಇರ್ತಾರೆ. ಅಷ್ಟರಲ್ಲಿ ಶಂಕರ ಅಲ್ಲಿಗೆ ಬಂದು ಪಾರ್ವತಿ ಏನ್ ಕೇಳಿಸ್ಕೊಂತಾ ಇದ್ದಾಳೆ ಈ ತರ ಅಂತ ನೋಡ್ತಾನೆ. ಇಲ್ಲೇನಮ್ಮ ಮಾಡ್ತಾ ಇದೀಯಾ ಅಂತ ಪಾರ್ವತಿನ ಶಂಕರ ಕೇಳ್ತಾನೆ. ಅದು ಶಂಕರ, ನೀನ್ ಎಂಡ್ರು ಮತ್ತೆ ಸುನಂದ ಇಬ್ರುವೆ ಅನ್ಯೋನ್ಯವಾಗಿ ಮಾತಾಡ್ಕೊಂತಾ ಇದ್ರು, ಅದನ್ ನೋಡಿ ಖುಷಿ ಪಡ್ತಾ ಇದ್ದೆ ಕಣ್ಲಾ ಅಂತ ಪಾರ್ವತಿ ಹೇಳ್ತಾಳೆ. ನೋಡ್ತಾ ಇದ್ದ ನೋಡ್ತಾ ನೋಡ್ತಾ ಹೊಟ್ಟೆ ಉರ್ದೋಗಿರ್ಬೇಕನ್ಸುತ್ತಲ್ವಾ ಅಂತ ಶಂಕರ ಹೇಳ್ತಾಳೆ. ನಾನ್ ಯಾಕ್ಲಾ ಹೊಟ್ಟೆ ಉರ್ಕೊಳ್ಳಿ, ಅವರು ಖುಷಿ ಪಟ್ಕೊಂಡು ಮಾತಾಡ್ಕೊಂತಾ ಇದ್ರು, ನಾನು ಖುಷಿ ಪಡ್ತಾ ಇದ್ದೆ ಅಷ್ಟೇ ಕಣ್ಲಾ. ಎತ್ತೋರ್ಗೆ ಹೊಟ್ಟೆ ಉರ್ಸಿಲ್ಲ ಅಂದ್ರೆ ತಿಂದಿರೋ ಜೀರ್ಣ ಆಗಕ್ಕಿಲ್ಲ ಅಲ್ವೇ, ಏನ್ ಮಾಡೋದು ನನ್ ಕರ್ಮ, ಎತ್ತಿರೋ ತಪ್ಪಿಗೆ ಅನ್ಭವಿಸ್ಬೇಕು ಅಂತ ಪಾರ್ವತಿ ತುಂಬಾನೇ ಕೋಪ ಮಾಡ್ಕೊಂಡು ಹೋಗ್ಬಿಡ್ತಾರ ಅಲ್ಲಿಂದ. ಅಮ್ಮಿಯವರೇ, ಚುರ್ಮುರಿನೂ ಕೋಳಿನೂ ಕಾಯ್ತಾವ್ರೆ, ನಾನ್ ಸ್ವಲ್ಪ ಹೊರ್ಗಡೆ ಹೋಗ್ ಬರ್ತೀನಿ ಅಂತ ಶಂಕರ ಹೇಳ್ತಾನೆ. ಸರಿ ಸರಿ, ಹುಷಾರಾಗಿ ಹೋಗಿ ಬೇಗ ಮನೆಗ್ ಬನ್ನಿ ಅಂತ ಗೌರಿ ಹೇಳ್ತಾಳೆ. ನೆಕ್ಸ್ಟ್ ಸೀನಲ್ಲಿ ಶಂಕರ ಮಲಗಿರ್ತಾನೆ. ಜೋಗಿ ಅವರೇ, ಈಗೇನ್ ಎದ್ದೇಳ್ತೀರಾ ಇಲ್ವಾ, ಲೇಟ್ ಆಯ್ತು ಎದ್ದೇಳಿ ಅಂತ ಗೌರಿ ಹೇಳ್ತಾ ಇರ್ತಾಳೆ. ಆದ್ರೂ ಶಂಕರ ಎದ್ದೇಳಲ್ಲ. ಓ ಎದ್ದೇಳಲ್ವಾ, ಮಾಡ್ತೀನಿ ರೀ ನಿಮ್ಗೆ ಅಂತ ಹೇಳಿ ಹೋಗಿ ಸ್ಕ್ರೀನ್ ಓಪನ್ ಮಾಡ್ತಾಳೆ. ಆದ್ರೂ ಕೂಡ ಶಂಕರ ಎದ್ದೇಳಲ್ಲ. ಓ ಎದ್ದೇಳಲ್ವಾ, ಸರಿ ಆಯ್ತು ಬಿಡಿ ಅಂತ ಅಲ್ಲಿಂದ ಗೌರಿ ಹೋಗ್ತಾ ಇರ್ತಾಳೆ. ಶಂಕರ ಎದ್ದು ಗೌರಿನ ಹೇಳ್ಕೊಂತಾನೆ. ಒಬ್ರನ್ನೊಬ್ರು ನೋಡ್ಕೊಂಡು ಕುಂತಿರ್ತಾರೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.